Shambho Mahadeva Sadashiva. Shambho Mahadeva, Shambho Mahadeva, Shambho Mahadeva Sadashiva. Narayana Hari Narayana Hari Narayana Veda Parayana. Narayana Hari Narayana Hari Narayana Veda Parayana. Shambho Mahadeva Shambho Mahadeva Shambho Mahadeva Sadashiva. Shiva Shambho Mahadeva Shambho Mahadeva Shambho Sadashiva.
Sai Kiran Shetty. ಅವರ್ಸ ಸಾಯಿ ಕಿರಣ್ ಶೆಟ್ಟಿ.
ಗೋಪಾಲ್ ನಾಯ್ಕ ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
Vitthal Vitthal Hari Vitthal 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 Rama Bhaja Hari Vitthal Panduranga Vitthal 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 Rama Bhaja Hari Vitthal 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 Hari Vitthal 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 Sai Vitthal Govinda Govinda Srinivasa Govinda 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 Srinivasa Govinda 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 Srinivasa Govinda Govinda Srinivasa Govinda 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 Pativasa Govinda Govinda Pativasa Govinda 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 Pativasa Govinda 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 Pativasa Govinda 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 Srinivasa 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 Govinda. Venkatesha Govinda Radharamana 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 Hari Hari Radharamana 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 Hari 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 Radharamana Radharamana. Vanamali Vasudeva Jaganmohan Radharamana. बोलो पंढरीनाथ महाराज की जय। बोलो परतीपुरी साईनाथ महाराज की जय। जय जय विठ्ठल जय हरि विठ्ठल जय जय विठ्ठल जय हरि विठ्ठल जय जय विठ्ठल।
ಜೈ ಹರಿ ವಿಠಲ ಜೈ ಜೈ ವಿಠಲ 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 ಜೈ ಹರಿ ವಿಠಲ.
ಅವರು ಕೂಡ ದೇವರಾಗಲಿಕ್ಕೆ ಕಾರಣ ಅಭಿವೃದ್ಧಿಯನ್ನು ಮಾಡಿದರವರು. ಯಾವ್ಯಾವ ಸ್ಥಳದಲ್ಲಿ ಅವರು ಕಾಲಿಟ್ಟಿದ್ದಾರೆ, ಆ ಎಲ್ಲ ಸ್ಥಳಗಳು ಅಭಿವೃದ್ಧಿಯಾಗಿದೆ. ಆ ಕಡೆಗೆಲ್ಲ ನೀರಿನ ಸಮಸ್ಯೆ ತುಂಬಾ ಇತ್ತು. ನಾನು ಪುಸ್ತಕ ತುಂಬಾ ಓದಿದ್ದೆ. ಯಾಕಂದ್ರೆ ಸತ್ಯಸಾಯಿ ಬಾಬಾರವ್ರ ಮತ್ತೆ ನನ್ನ ಒಂದು ಕನೆಕ್ಟ್ ಆಗಿದೆ ಅಂದ್ರೆ ಅದು ಯಾರಿಗೂ ಹೇಳಲಿಕ್ಕೆ ಮತ್ತೆ ಸಾಧ್ಯ ಇಲ್ಲ. ಅಷ್ಟು ನಾನು ಎಕ್ಸ್ಪೀರಿಯನ್ಸ್ ಆಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದು ಈ ಹಿಂದೆ ಎಲ್ಲ ನಾನು ಕೇಳಿದ್ದೇನೆ ಸರ್ ಅವರಿಗೆ, ಆ ಮಾತನ್ನೇ ನಾನು ಹೇಳಿದ್ದೆ, ಹೌದಲ್ಲ? ಹಾಗೆ ಕೂಡ ಯುದ್ಧ ಪ್ರಾರಂಭ ಮಾಡಿದ್ದಾರೆ. ಆ ಗರ್ವದಲ್ಲಿ ನಮಗೂ ಕೂಡ ಒಳಗಡೆ ಒಂದು ಕಟಕಟ ಆಗ್ತದೆ. ಯಾಕಂದ್ರೆ ಆ ರೀತಿಯಲ್ಲಿ ನೋಡಿದಾಗ ನಮ್ಮ ತಲೆ ಸರಿ ಇಲ್ಲಾಗಿತ್ತು, ನಿದ್ದೆ ಬರ್ತಾ ಇಲ್ಲ. ಭಾರತ ದೇಶ ಯಾಕೆ ನಮ್ಗೆ ಅನಿಸ್ತಾ ಇತ್ತು, ಯಾಕೆ ನಿಲ್ಸಿದ್ದಾರೆ ಯುದ್ಧ ಅಂತ. ಯಾರಾದ್ರೂ ಉಗ್ರವಾದಿಗಳು ಈ ತಕ್ಷಣ ನಿಲ್ಸಿದ್ರೆ ನಮ್ಮ ಭಾರತವನ್ನು ಮತ್ತೆ ಬಿಡ್ತಾರ ಅಂತ. ಬಿಡೋ ಪ್ರಶ್ನೆ ಇಲ್ಲ ಅಂತ ತೋರಿಸ್ಲಿಕ್ಕೆ ಅವರು ಮತ್ತೆ ಅಟ್ಯಾಕ್ ಮಾಡಿದ್ದಾರೆ ನಿನ್ನೆಯಿಂದ. ಆ ಒಂದು ವಿರಾಮ ಕದನ ಇನ್ನು ವಿರಾಮ ಆಗ್ಲಿಲ್ಲ. ಅದಕ್ಕೆ ನಾವು ಕೂಡ ಗಟ್ಟಿದ ಧ್ವನಿಯಲ್ಲಿ ದೇವರ ಒಂದು ಆಶೀರ್ವಾದ ಪಡ್ಕೊಂಡು ನಮ್ಮ ದೇಶಕ್ಕೆ ನಾವು ಇದ್ದೇವೆ ಅಂತ ಹೇಳಿ ನಮ್ಮಲ್ಲಿ ಇರುವಂತ ಮನೆಯಲ್ಲಿ ತಕ್ಷಣ ಎಲ್ಲಾದ್ರೂ ಅಟ್ಯಾಕ್ ಆಗ್ತದೆ, ಬಾಂಬ್ ಬೀಳ್ತದೆ ಅಂದ್ರೆ ಫಸ್ಟ್ ಲೈಟ್ ಆಫ್ ಮಾಡ್ಕೊಳ್ಬೇಕು. ಮನೆಯಲ್ಲಿ ಲೈಟ್ ಇರಬಾರ್ದು, ಕಾಂಪೌಂಡ್ ಗೋಡೆಯಲ್ಲಿ ಲೈಟ್ ಇರಬಾರ್ದು. ಯಾಕಂದ್ರೆ ಲೈಟಿನ ಮೇಲೆ ಗೊತ್ತಿಂದ ಎಲ್ಲೆಲ್ಲಿ ವಾಸ ಇರುವ ಸ್ಥಳ ಗೊತ್ತಾಗ್ತದಂತ. ಹೀಗೆ ನಾಳೆ ದಿವಸಕ್ಕೆ 12ನೇ ತಾರೀಕಿನ ದಿವಸ ನಮಗೆ ಇದು ಮಾಹಿತಿ ಬರ್ತದೆ. ನಾವೆಲ್ಲ ಜಾಗೃತರಾಗಬೇಕು. ನಮ್ಮ ಬಂಗಾರ, ನಮ್ಮ ಜಾಗ, ನಮ್ಮ ಒಡವೆ, ನಮಗಿರುವಂತ ಆಸ್ತಿ ಯಾವುದು ಶಾಶ್ವತ ಅಲ್ಲ. ನಮ್ಮ ದೇಶ ಬೇರೆ ಯಾವುದೋ ದೇಶ ನಮ್ಮನ್ನು ಈ ತರ ಫ್ರೀಡಮ್ ಆಗಿ ಬೆಳಲಿ ಕೊಡೋಲ್ಲ. ಅದಕ್ಕಾಗಿ ಈ ಭಾರತ ದೇಶದಲ್ಲಿ ನಾವೆಲ್ಲರೂ ಫ್ರೀಯಾಗಿ ಫ್ರೀಡಮ್ನಲ್ಲಿ ತಿರುಗಾಡಬೇಕಂದ್ರೆ ನಾವು ಕೂಡ ಒಗ್ಗಟ್ಟಾಗಿ ಇರಬೇಕು. ಅಲ್ಲಿ ಯಾವುದೇ ಕೂಡ ಧರ್ಮ, ಜಾತಿ ಇದೆಲ್ಲ ಯಾವುದು ಬರಬಾರ್ದು. ಎಲ್ಲ ಧರ್ಮದವರು ಒಗ್ಗಟ್ಟಾಗಿ ನಾವು ಕೂಡ ಯುದ್ಧಕ್ಕೆ ರೆಡಿ ಅಂತ ಹೇಳುವ ಒಂದು ಸಂದೇಶವನ್ನು ಸಾರ್ತಾ ಎಲ್ಲರಿಗೂ ಕೂಡ ಸತ್ಯಸಾಯಿ ಬಾಬಾ ಈ ಒಂದು 57ನೇ ವರ್ಷದ ಒಂದು ಶುಭಾಶಯಗಳನ್ನು ತಮಗೆಲ್ಲರೂ ಕೋರ್ತಾ.
ಚಟ್ನಿ ಇಷ್ಟು ಟೇಸ್ಟಿಯಾಗಿತ್ತಂದರೆ ಅಲ್ಲಿಂದ ಉಂಚಳ್ಳಿ ಆ ಪ್ಲೇಸಿಂದ ಮತ್ತೆ ನಾವು 6 ಕಿಲೋಮೀಟರ್ಸ್ ದೂರ ಬೋರಿಹೊಂಡಕ್ಕೆ ಹೋದ್ವಿ. ಅಲ್ಲಿ ಹೇಗಿತ್ತಂದರೆ ವೆರಿ ಇಂಟೀರಿಯರ್ ಪ್ಲೇಸ್, ತುಂಬ ಲೈಕ್ ಬೇಸಿಕ್ ನೀಡ್ಸ್ ಸಹಿತ ಇಲ್ಲ ಅಲ್ಲಿ ಜನರಿಗೆ. ಬಟ್ ನಾರಾಯಣ್
ಚಪ್ಪಾಳೆ ಬರಲಿ.
ಜೋರಾದ ಚಪ್ಪಾಳೆ ಬರಲಿ.
ಈ ಮೊನ್ನೆ ಸೆಪ್ಟೆಂಬರ್ 22 ನನಗೆ ಬಹಳ ದೊಡ್ಡವಾದ ಒಂದು ದೈಹಿಕವಾದ ಒಂದು ಆಪರೇಷನ್ ಆಯಿತು. ಅಷ್ಟೇ ಆಪರೇಷನ್ ಸಲುವಾಗಿ ಸರ್ ಮೇಡಮ್ ನನಗೆ ನಾಲಿಗೆಗೆ
सुख को पाओ और दुख को भगाओ, साईनाथ साई राम साई बाबा गाओ। साईनाथ साई राम साई बाबा गाओ। सुख को पाओ और दुख को भगाओ, साईनाथ साई राम साई बाबा गाओ।
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಜೈ.
भूल कर भी कोई भूल होना, इतनी शक्ति हमें देन दाता, मन का विश्वास कमजोर होना। ಕರ್ಮ ನನಗೆ ಎಲ್ಲ ಕೇಳಲಿ ನಾ
ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ.
ನನ್ನಿಷ್ಟದಂತೆನ್ನ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ.
ಗುಣದೋಷ ಅಂಗಾಯೇತ ವೃಕ್ಷವಲ್ಲಿ ಆಮಾ ಸೋಯರಿ ವನಚರಿ, ವೃಕ್ಷವಲ್ಲಿ ಆಮಾ ಸೋಯರಿ ವನಚರಿ.
ಗೊಂಡೆಯ ಹೂವ ನೋಡ, ಗೋಕರ್ಣ ಕ್ಷೇತ್ರ ನೋಡ, ಗೋಕರ್ಣ ಕ್ಷೇತ್ರದ ಕೋಟಿ ತೀರ್ಥವ ನೀನೊಮ್ಮೆ ಬಂದು ನೋಡ, ಗೋಕರ್ಣ ಕ್ಷೇತ್ರದ ಕೋಟಿ ತೀರ್ಥವ ನೀನೊಮ್ಮೆ ಬಂದು ನೋಡ. ಕನ್ನಡ ನಾಡು ಚಂದ, ಕನ್ನಡ ಬೀಡು ಅಂದ.
ನೀರಲ್ಲಿ ಬೇಳೆ ಬೇಯಿಸಬೇಕು, ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ.
ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ವೇದ ಪಾರಾಯಣ.
ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ವೇದ ಪಾರಾಯಣ.
ಶಂಭೋ ಮಹಾದೇವ ಶಂಭೋ ಮಹಾದೇವ ಶಂಭೋ ಮಹಾದೇವ ಸದಾಶಿವ.
ಶಂಭೋ ಮಹಾದೇವ ಶಂಭೋ ಮಹಾದೇವ ಶಂಭೋ ಮಹಾದೇವ ಸದಾಶಿವ.
ಶಿವ ಶಂಭೋ ಮಹಾದೇವ ಶಂಭೋ ಮಹಾದೇವ ಶಂಭೋ ಮಹಾದೇವ ಸದಾಶಿವ.
ಶಂಭೋ ಮಹಾದೇವ ಶಂಭೋ ಮಹಾದೇವ.